ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶನಿವಾರದ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ಬೆಳಗ್ಗೆನೇ ಅಮ್ಮವ್ರ ಮನೆಗೆ ಹೋಗಿದ್ವಿ. ಯಾಕೆ ಹೋಗಿದ್ದೆ ಅಂತ ಹೇಳ್ತೀನಿ. ಸೊ ದಿಢೀರಂತ ಹೋಗಿದ್ದು. ಏನು ಅಂತ ಅಂದರೆ ಒಂದು ದೇವರ ಕೆಲಸಕ್ಕೆ ಅಂತ ಹೋಗಿದ್ವಿ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವತ್ತು ನೆನ್ನೆ ಎಲ್ಲ ಸಂಕಷ್ಟಹರ ಚತುರ್ಥಿ ಆಲ್ರೆಡಿ ನಾನು ವಿಡಿಯೋನಲ್ಲಿ ಶೇರ್ ಮಾಡಿದೆ. ರಾಯರ ವ್ರತ ಮಾಡಿದೆ, ಮತ್ತು ನಿನ್ನೆ ಸಂಕಷ್ಟಹರ ಚತುರ್ಥಿ, ಇವತ್ತು ಶನಿವಾರದ ಪೂಜೆ ಅಂತ. ಅಮ್ಮನ ಮನೆಗೆ ಹೋಗಿದ್ವಿ. ಏಂತಕ್ಕೆ ಅಂತ ಅಂದರೆ ಲಾಸ್ಟ್ ಟೈಮ್ ಅಮ್ಮವ್ರ ಮನೇಲಿ ನಾಗರಹಬ್ಬ ಮಾಡಿದ್ದು ಬ್ಲಾಗ್ನ ಶೇರ್ ಮಾಡಿದ್ದೆ ಅಲ್ವಾ. ಎಲ್ಲರೂ ಅಮ್ಮ ಅಪ್ಪ ಅವ್ರು ಬಂದು ಆರು ಜನ ಅಣ್ಣ ತಮ್ಮಂದರು. ಸೊ ಅದು ನಾಗರ ತಾಳಿನ ಹಂಚ್ಕೊಂಡಿರಲಿಲ್ಲ ಇಷ್ಟು ವರ್ಷ ಆದ್ರೂ. ಈಗ ಲಾಸ್ಟ್ ಟೈಮಲ್ಲಿ ಹಂಚ್ಕೊಂಡಿದ್ದಾರೆ, ಲಾಸ್ಟು ಹಬ್ಬದ ಟೈಮಲ್ಲಿ. ಸೊ ಏನು ಅಂತಂದರೆ ಒಂದೇ ಕಡೆ ಮಾಡಬೇಕು, ಒಬ್ರಿಗೊಬ್ರು ನೆಟ್ಟಿಗೆ ಮಾತಾಡೋದಿಲ್ಲ. ಸೊ ಒಬ್ರಿಗೊಬ್ರು ಮಾಡಬೇಕಾದ್ರೆ ವೆಯ್ಟ್ ಮಾಡ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯ್ಕೊಂಡು ಕೂತ್ಕೋಬೇಕು. ಸೊ ಅವ್ರದ್ದೇ ಆದಂಥ ರೂಲ್ಸ್ಗಳನ್ನ ಹೇಳ್ತಾರೆ, ಹಂಗೆ ಮಾಡಬೇಡಿ, ಹಿಂಗೆ ಮಾಡಬೇಡಿ, ಹಾಗೆ ಹಿಂಗೆ ಅಂತ. ಒಂದು ತಿಳ್ಕೊಳ್ಳಿ, ದೇವ್ರನ್ನ ಪೂಜೆ ಮಾಡಬೇಕಾದ್ರೆ ಅವರ ಮನಸ್ಸಿಗೆ ಹೇಗೆ ತೋರ್ ತೋಚುತ್ತೋ ಆ ರೀತಿಯಾಗಿ ಭಗವಂತನ ಸೇವೆ ಮಾಡಬೇಕು ಯಾವಾಗಲೂ ಅಷ್ಟೇ. ಸೊ ಕೆಲವೊಂದು ಕಟ್ಟುಪಾಡುಗಳಿರುತ್ತೆ, ಅದನ್ನು ಫಾಲೋ ಮಾಡ್ಬೋದು. ಆದರೆ ತನ್ನ ಒಂದು ನಾವು ಹೇಗೆ ಹೇಳ್ತೀವಿ, ನಮ್ಗೆ ಹೇಗೆ ಇಷ್ಟ ಬರುತ್ತೆ ಹಾಗೆ ಸುಮ್ಮನೆ ತಪ್ಪು ತಪ್ಪು ಮಾಹಿತಿಗಳನ್ನ ದೇವ್ರ ದೇವ್ರ ಬಗ್ಗೆ ಅದರಲ್ಲೂ ನಮಗೆ ತಿಳಿದಿರೋ ಥರ ಏನೇನೋ ಬೇರೆಯವ್ರಿಗೆ ಹಿಂಗೆ ಮಾಡಬೇಡಿ ಹಂಗೆ ಮಾಡಬೇಡಿ ಅಂತ ಸುಮ್ಮನೆ ಹಾಗೆಲ್ಲ ಹೇಳಬಾರ್ದು. ಸೊ ಹಾಗಾಗಿ ಸೊ ಹಿಂಗೆ ಕಿರಿಕಿರಿ. ಅದಕ್ಕೆ ಅಮ್ಮವರು ಬೇಜಾರು ಮಾಡಿಕೊಂಡು ಈ ಸಲ ಅವ್ರು ಏನು ಮಾಡಿದ್ರು ಅಂದರೆ, ನಾವು ಸ ಸಪ್ರೇಟಾಗಿ ನಾಗರ ತಾಳಿ ಕೊಟ್ಟ ಮೇಲೆ ಹೇಗಾದರೂ ಮಾಡ್ಕೋಬೋದು, ಹಾಗಾಗಿ ನಾಗಪ್ಪನ ನಾವೇ ಸಪ್ರೇಟಾಗಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋಣ. ಯಾಕೆಂದರೆ ಮುಂದೆ ಹೀಗೆ ಇರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಯಾವಾಗಲೂ ಅಣ್ಣ ತಮ್ಮಂದ್ರು ಅಂದರೆ ನೋಡೇ ಇದ್ದೀರಾ, ಕಿತ್ತಾಟಗಳು ಇವೆಲ್ಲ ಇದೇ ಇರುತ್ತೆ. ಹಾಗಾಗಿ ಅವ್ರು ಸಪ್ರೇಟಾಗಿ ನಾಗರನ್ನ ಪ್ರತಿಷ್ಠಾಪನೆ ಮಾಡಿಸೋಣ ಅಂತ ಅದಕ್ಕೆ ಒಂದು ಹಾಗಾಗಿ ಎಲ್ಲ ಕಡೆ ಅರ್ಚಕರನ್ನ ಕೇಳಿ ಅದು ಹೇಗೆ ರೂಲ್ಸ್ ಆಗಿ ಮಾಡ್ಕೋಬೇಕು, ದೇವ್ರನ್ನ ಹೇಗೆಲ್ಲ ಮಾಡ್ಕೋಬೇಕು ಹಾಗೆಲ್ಲ ತಿಳ್ಕೊಂಡು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಇವಾಗ ಪ್ರತಿಷ್ಠಾಪನೆ ಮಾಡ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಏನು ಅಂತಂದರೆ ಮೊನ್ನೆ ಸಿದ್ಧಗಂಗೆಗೆ ಹೋಗಿದ್ರು. ಅಂದರೆ ಕಲ್ಲನ್ನು, ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದರೆ ಸಿದ್ಧಗಂಗೆಯಿಂದ ತೊಗೊಂಬಂದ್ರಿ, ಇಲ್ಲಾಂದರೆ ಶಿವಗಂಗೆಲಿ ತೊಗೊಂಬಂದ್ರಿ ಅಂತ ಹೇಳಿದರು. ಸೊ ಅಣ್ಣ ಅಪ್ಪ ಎಲ್ಲ ಹೋಗಿ, ನನ್ನ ತಮ್ಮ ಎಲ್ಲ ಹೋಗಿ ಹುಡುಕಿದ್ದಾರೆ. ಮುಂಚೆ ಎಲ್ಲ ನಾಗರ ಕಲ್ಲುಗಳು ಸಿಗ್ತಾ ಇತ್ತಂತ ಅಂದರೆ ನಮ್ಮ ಕಡೆ ಎಲ್ಲ ಈ ಮುನಿಯಪ್ಪಂಗೆ ಮಾಡಬೇಕಾದ್ರೆ ಕಲ್ಲೆಲ್ಲ ತೊಗೊಬರ್ಬೇಕು ಅಂತ ಅಂದರೆ ಸಿದ್ಧಗಂಗೆ ಶಿವಗಂಗೆಗೆ ಹೋಗಿ ಹೋಗ್ಬೇಕು.
ಸೊ ನಾ ಇದು ಮುನಿಯಪ್ಪಂಗೆಲ್ಲ ಚಿಕ್ಕ ಚಿಕ್ಕ ಕಲ್ಲುಗಳು ತಂದರೆ ಸಾಕು. ಆದರೆ ನಾಗಪ್ಪಂಗೆ ಹಂಗಲ್ಲ, ಅದು ಏನು ನಾಗಪ್ಪನ ಕಡಿಬೇಕು ನೋಡಿ, ಕೆತ್ತನೆ ಮಾಡಬೇಕು ನೋಡಿ. ಹಾಗಾಗಿ ಅವ್ರೊಂದು ಸೈಜ್ ಹೇಳಿರ್ತಾರೆ, ಆ ಥರ ಕಲ್ಲನ್ನೇ ಹುಡುಕಿ ತರಬೇಕು. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಹುಡುಕಿದ್ದಾರೆ, ಸಂಜೆವರೆಗೂ ಹುಡುಕಿ ಹುಡುಕಿ ಸೋತು ಸಿದ್ಧಗಂಗೆಯಲ್ಲಿ ಸಿಕ್ಕಿಲ್ಲ, ಶಿವಗಂಗೆಯಲ್ಲಿ ಸಿಕ್ಕಿಲ್ಲ. ಸೊ ಲಾಸ್ಟ್ ಟೈಮಲ್ಲಿ ಬರೋ ಮೂಮೆಂಟಲ್ಲಿ ಎಲ್ಲ ಸಿಕ್ತು ಅಂತ ಒಂದು ಮೂರು ಕಲ್ಲನ್ನು ತೊಗೊಂಬಂದು ಅದನ್ನು ಅರ್ಚಕ್ರ ಹತ್ರ ಅದನ್ನು ಏನು ನಾಗರ ಒಂದು ಏನಿರುತ್ತೆ, ನಾಗಪ್ಪಂದು ಒಂದು ಮೂರ್ತಿ ಏನಿರುತ್ತೆ ಅದನ್ನು ಕೆತ್ತನೆ ಮಾಡ್ಬೇಕಂತಲ್ಲ, ಅದಕ್ಕೆ ಕೊಟ್ಟಿದ್ರು. ತುಂಬ ಫಾಸ್ಟಾಗಿ ನಡೀತಾ ಇದೆ, ಗೊತ್ತಿಲ್ಲ. ಒಂದೇ ದಿವಸ ಒಂದೇ ದಿವಸ ತ ಕಲ್ಲು ತಗೊಂಬಂದು ಕೊಟ್ಟಿದ್ದು, ಇನ್ನು ಬೆಳಗ್ಗೆನೇ ರೆಡಿ ಮಾಡಿದ್ದಾರೆ. ಅದಕ್ಕೆ ಅಪ್ಪ ಫೋನ್ ಮಾಡಿದ್ರು, ಕಾರ್ ಬೇಕು ಕಣವ ತಗೊಂಬರಕ್ಕೆ, ನಾಗರ ಕಲ್ಲು ರೆಡಿ ಮಾಡಿಬಿಟ್ಟಿದ್ದಾರೆ ಅಂತೆ ಅಂತಂದರು. ಸೊ ಆಟೋಗೆಲ್ಲ ಹೇಳೋಕ್ಕೆ ಏನು ಅಂದರೆ, ಆಟೋದಲ್ಲಿ ಏನು ಅಂದರೆ ಪೀರಿಯಡ್ ಆಗಿರೋರೆಲ್ಲ ಇವತ್ತೇನಾದರೂ ಕೂತ್ಕೊಂಬಂದಿದ್ರೆ, ಈ ಥರ ಎಲ್ಲ ಸುಮ್ಮನೆ ಸೂತ್ಕುದವರೆಲ್ಲ ಕೂತ್ಕೊಂಬಂದಿದ್ರೆ ನಾಗಪ್ಪನಂಗೆಲ್ಲ ತರಂಗಿಲ್ಲ, ಪ್ರಾಬ್ಲಮ್ ಆಗ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಅಪ್ಪ ನನಗೆ ಫೋನ್ ಮಾಡಿದ್ರು, ಕಾರ್ ತೊಗೊಂಬರವ, ಇದನ್ನು ನಾಗರ ಕಲ್ಲನ್ನು ತಗೊಬರೋಣ ಅಂತ. ಸೊ ನಾನು ಕೂಡ ನಿನ್ನೆ ಇಷ್ಟೊತ್ತಿನಲ್ಲಿ ಹೇಳಿದ್ದು, ಶನಿವಾರದ ವಾರದ ಕೆಲಸನೇ ಎರ್ರಾ ಬಿರಿ ಕೆಲಸ ನನಗೆ. ಅದರಲ್ಲೂ ಕಾರೆಲ್ಲ ವಾಶ್ ಮಾಡಿಕೊಂಡು ಗೋಮೂತ್ರ ಹಾಕಿ ಕಾರೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ನಾಗಪ್ಪನ ತರಕ್ಕೆ ಅಂತ ಹೋದೆ. ಸೊ ನಾಗಪ್ಪನ ತರೋದು ನನಗೂ ಒಂದು ಪುಣ್ಯದ ಕೆಲಸ ಅಲ್ವಾ, ಹಂಗಾಗಿ ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು, ಇನ್ನು ಅಣ್ಣಂಗೆ ಯಾಕೋ ಹುಷಾರಿಲ್ಲ, ಅವನೇನು ಅಣ್ಣ ಬರಲಿಲ್ಲ, ನಾಗರ ಕಲ್ಲನ್ನು ತರಕ್ಕೆ ಹೋಗಿದ್ರು ಅವರು ಬೆಟ್ಟಕ್ಕೆ, ಅಣ್ಣ ಅಪ್ಪ ಎಲ್ಲ. ಸೊ ಹಾಗಾಗಿ ಹೋಗಿದ್ದು ನಾಗರ ಕಲ್ಲನ್ನ ತಂದು ಅಮ್ಮವ್ರ ಮನೆ ಹತ್ರ ಇಟ್ಟು, ಅಂದರೆ ನೀರಿಗೆ ಇಡಬೇಕಂತೆ, ಹನ್ನೊಂದು ದಿವಸ ನೀರಲ್ಲಿಟ್ಟು ಆಮೇಲೆ ಪ್ರತಿಷ್ಠಾಪನೆ ಮಾಡಬೇಕಂತೆ. ಹಾಗಾಗಿ ನಾನು ಕೂಡ ಆ ವಂಶದ ಕುಡಿನೇ ಅಲ್ವಾ, ಹಾಗಾಗಿ ನನಗೂ ಸ್ವಲ್ಪ ಪುಣ್ಯ ಸಿಗಲಿ ಅಂತ ನನಗೊಂದು ಸ್ವಲ್ಪ ದೇವ್ರ ಕಾರ್ಯಗಳು ಅಂದರೆ ತುಂಬ ಇಷ್ಟ, ನೋಡೋದಕ್ಕೆ, ಕೆಲಸಗಳನ್ನ ಮಾಡೋದಕ್ಕೆ ತುಂಬ ಇಷ್ಟ. ಹಂಗಾಗಿ ನಾನು ಹೋಗಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನಾಗರ ಕಲ್ಲು, ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಎಷ್ಟು ಮುದ್ದಾಗಿ ಮಗು ಥರ ಕೆತ್ತನೆ ಮಾಡಿದ್ದಾರೆ ಅಂತ ಅಂದರೆ, ಅವರು ಆಚಾರ್ಯರು ಅಂತಾರೆ ಅದನ್ನು ಕೆತ್ತನೆ ಮಾಡೋರನ್ನ. ಅವ್ರು ಹೇಳ್ತಾ ಇದ್ರು, ಈಗ ಮೂರು ಕಲ್ಲನ್ನು ಕೆತ್ತನೆ ಮಾಡಿದ್ದಾರೆ, ಅದರಲ್ಲಿ ಸಿಹಿ ನಾಗರು ಅಂತ ಒಂದು, ಕೊಲ್ನಾಗರು ಅಂತ ಒಂದು. ಅಂದರೆ ಕೊಲ್ನಾಗರಿಗೂ ಇವು ಸಿಹಿನೇ ಮಾಡೋದು, ಅಂದರೆ ಒಬ್ರಿಗೊಬ್ರು ಆಗಲ್ಲ ಅದು, ಅದು ಪಂಗಡಗಳು ಬೇರೆ ಬೇರೆದನ್ನ ತೊಗೊಂಬರ್ತಾರೆ. ಕೊಲ್ನಾಗರು ತುಂಬ ಸ್ಟ್ರಾಂಗ್ ಅಂತೆ ಅರ್ಚಕರು ಹೇಳ್ತಾ ಇರೋರು, ಭಾಳ ಸ್ಟ್ರಾಂಗ್ ಇದ್ದಾನೆ, ನನಗೆ ಕೆತ್ತನೆ ಮಾಡಬೇಕಾದ್ರೆ ಅದು ನನಗೆ ಸೂಚನೆಗಳು ಎಲ್ಲವೂ ನನಗೆ ತೋರಿಸ್ತಾ ಇದ್ರು, ಭಾಳ ಸ್ಟ್ರಾಂಗ್ ಇದ್ದಾನೆ, ಕೆತ್ತನೆ ಮಾಡೋದು ಭಾಳ ಕಷ್ಟ ಆಯಿತು ಅಂತ ಹೇಳಿದ್ರು. ನಾನು ಕೂಡ ಓ ನಂಗೆ ನೋಡಬೇಕು ಅಂತ ತುಂಬ ಆಸೆ ಇತ್ತು, ಹೇಗೆ ಕೆತ್ತನೆ ಮಾಡಿದ್ದಾರೆ ನಾಗಪ್ಪನ ನೋಡಬೇಕು ಅಂತ. ಸೊ ತಂದೆ ಮನೆದಲ್ವ, ಹಂಗಾಗಿ ಹೋಗಿ ನೋಡಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆ ಅಪ್ಪ ಅವ್ರ ಮನೆ ಹತ್ರ ಅದನ್ನ ಕೊಟ್ಬಿಟ್ಟು ಬಂದ್ವಿ. ಅದ್ರ ವಿಡಿಯೋ ಕ್ಲಿಪ್ಪಿಂಗು ಹಾಕಿದ್ದೀನಿ ನೋಡಿ.
लक्ष्मी नृसिंह मम देहि कृपाबलम्।
सारवृक्षमघबीजमनन्तकर्मशाखायुतं कननपत्रानन्तपुष्पम्।
ಶನಿವಾರದ ಪೂಜೆ ಕೂಡ ಆಯಿತು. ಬ್ಯಾಕ್ ಟು ಬ್ಯಾಕ್ ಹೇಳಿದ್ನಲ್ಲ, ಗುರುವಾರದಿಂದ ಒಂದೇ ಸಮನೆ ಪೂಜೆ ವ್ರತ ಇದನ್ನೆಲ್ಲ ಮಾಡ್ತಾನೇ ಇದ್ದೀನಿ. ಸೊ ಇವತ್ತು ಕೂಡ ನಾಲ್ಕೂವರೆಗೆದ್ದೆ, ಸಾರಿ ನಾಲ್ಕು ಐದು ಆಗಿತ್ತು ಇವತ್ತೆದ್ದಾಗ. ಪೂಜೆ ಎಲ್ಲ ಮುಗಿಸಿ ತುಳಸಿ ಗಿಡನೂ ಕೂಡ ಬೇರೆದು ಹಾಕಿದ್ದೀನಿ, ಹಳೆಯದು ಕಿತ್ತು ಕಿತ್ತ ಹಾಕಿ ಹೊಸ ತುಳಸಿ ಗಿಡನ ಹಾಕಿದ್ದೀನಿ. ಸೊ ವಾತಾವರಣ ಎಲ್ಲ ಮತ್ತೆ ಮಳೆ ಬರೋ ರೀತಿಯಾಗಿ ಇದೆ. ಒಂದು ಚಿಕ್ಕದಾಗಿ ರಂಗೋಲಿ ಹಾಕಿ ಗಿಡಗಳೆಲ್ಲ ಕಟ್ ಮಾಡಿದ್ದೀವಿ, ಹೂಗಳೇನು ಬಿಡ್ತಾ ಇಲ್ಲ. ರೋಸ್ ಪ್ಲ್ಯಾಂಟಲ್ಲಿ ಮಾತ್ರ ಭಾಳಷ್ಟು ಹೂ ಬಿಡ್ತಾ ಇದೆ ಅದೊಂದು ಗಿಡದಲ್ಲಿ. ನಾನು ಕೆಲವೊಂದು ಸೆಂಟೆನ್ಸ್ ಎಲ್ಲ ಬರೀತೀನಿ ನೋಡಿ, ಅಂದರೆ ಶಾರ್ಟ್ ವೀಡಿಯೋನಲ್ಲಿ. ಅದಕ್ಕೆಲ್ಲ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ರೋಸ್ದು ಗಿಡಗಳದ್ದೆಲ್ಲ ತೊಗೊಂಡಿರ್ತೀನಿ.
ಒಂದೇನು ಅಂದರೆ ಸ್ನೇಹಿತರೆ, ನಿದ್ದೆಗೆ ಇಟ್ಬಿಟ್ರಂತೂ ನನಗೆ ಡಾರ್ಕ್ ಸರ್ಕಲ್ ಶುರುವಾಗ್ಬಿಡುತ್ತೆ.
ಸೊ ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಅಮ್ಮವ್ರ ಮನೆಗೆ ಹೋಗ್ತಾ ಇದ್ದೀವಿ. ದಿಢೀರಂತ ಹೋಗ್ಬೇಕಾಗಿ ಬಂತು. ಸೊ ಯಾಕೆ ಏನು ಎಲ್ಲನೂ ಕೂಡ ಬಂದಮೇಲೆ ಶೇರ್ ಮಾಡ್ತೀನಿ. ಆಲ್ರೆಡಿ ಎಲ್ಲನೂ ಹೇಳಿದ್ದೀನಿ ಯಾತಕ್ಕೆ ಹೊರಟಿದ್ದೆ ಏನು ಅಂತ. ಸೊ ಇಲ್ಲೇ ಆಗಿರೋದ್ರಿಂದ ಇನ್ನು ಎಲ್ಲ ಲಾಕ್ ಮಾಡಿಕೊಂಡು ನಾನೇ ಡ್ರೈವಿಂಗ್ ತೊಗೋತಾ ಇದ್ದೀನಿ. ಸುಮಾರು ಜನ ನಾನು ವೀಡಿಯೋನಲ್ಲಿ ಹೇಳ್ತಾನೇ ಇದ್ದೀನಿ, ಸುಮಾರು ಬಾರಿ ಹೇಳ್ತಾ ಇದ್ದೀನಿ, ಆದರೂ ಕೂಡ ಕಮೆಂಟ್ ಮಾಡ್ತಾ ಇರ್ತೀರಾ ಡ್ರೈವಿಂಗ್ ವೀಡಿಯೋ ಯಾವಾಗ ಹಾಕ್ತೀರಾ ಅಂತ, ಸೊ ಅರ್ಥ ಮಾಡ್ಕೋತೀರಾ ಅಂತ ನಾನು ಹೇಳ್ತಾನೆ ಇರ್ತೀನಿ. ಇವಾಗ ಹೊರಟ್ವಿ. ಇನ್ನೇನು ಅಮ್ಮನ ಮನೆ ಇನ್ನೇ ಹತ್ರ, ಹಾಗಾಗಿ ರೋಡ್ ಉದ್ದಕ್ಕೂ ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸಣ್ಣದಾಗಿ ಇಲ್ಲೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅಮ್ಮ ಅವ್ರ ಮನೆಗೆ ಹೋಗಿ ಅಮ್ಮವರೆಲ್ಲ ರೆಡಿ ಆಗಿದ್ದರು ಪೂಜೆ ಸಾಮಾನೆಲ್ಲ ತೊಗೊಂಡು. ಸೊ ನಮ್ಗೆ ನನಗೂ ಕೂಡ ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸು, ನಾನು ನೋಡಿಲ್ಲ ಹೇಗೆಲ್ಲ ಮಾಡ್ತಾರೆ ಏನು ಎತ್ತ ಅಂತ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ಯಾಕೆಂದರೆ ಕೆಲವೊಬ್ಬರಿಗೆ ಈ ಥರದ್ದೆಲ್ಲ ಕೆಲವೊಬ್ಬರು ನನ್ನ ಥರನೇ ನೋಡಿರಲ್ಲ, ಒಂದು ಇನ್ಫಾರ್ಮೇಷನ್ ಸಿಕ್ದಂಗೆ ಆಗ್ಬೋದೇನೋ ಅನ್ನೋ ಕಾರಣಕ್ಕೆ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ಅಮ್ಮವ್ರ ಮನೆಗೆ ಬಂದು ಅವರೆಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡು ಎಲ್ಲ ರೆಡಿ ಆಗಿದ್ದರು. ಆಮೇಲೆ ಇಲ್ಲಿ ಎದುರುಗಡೆ ತೋಟ ಏನು ಕಾಣಿಸ್ತಾ ಇದೆ ನಮ್ಮದೇ ಅಲ್ವಾ, ಅಲ್ಲಿ ಒಂದು ಕೊಳಗದಲ್ಲಿ, ಕೊಳಗ ಅಂದರೆ ಗೊತ್ತಿರುತ್ತಲ್ಲ ನಿಮಗೆ, ನೀರು ತುಂಬೋ ತುಂಬಿಸೋಂಥ ಕೊಳಗಗಳು, ಅದರಲ್ಲಿ ನೀರು ತುಂಬಿಸಿ ಇಟ್ಟಿದ್ದರು. ಯಾಕೆಂದರೆ ಬಂದಿದ್ದ ತಕ್ಷಣ ನಾಗರಕಲ್ಲನ್ನ ಅಲ್ಲಿ ಹಾಕ್ಬೇಕಂತೆ. ಸೊ ಇದು ಊರಿಗೆ ಬಂದ್ವಿ, ಮಡೇನಹಳ್ಳಿ. ನಾವಿಲ್ಲಿಗೆ ಬಂದಿರೋದು ಈಗ ತೋರಿಸ್ತಾ ಇರೋದು ಆಚಾರ್ಯ ಮನೆ ಮತ್ತು ಮಡೇನಹಳ್ಳಿ ಇದು ಮೇಯ್ನಾಗಿ. ಯಾರೆಲ್ಲ ಮಡೇನಹಳ್ಳಿಯವ್ರು ಏನಾದರೂ ವೀಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ. ಸೊ ಬಂದ್ವಿ ನೋಡಿ, ಆಚಾರ್ಯರು ನಾಗಪ್ಪನ ಯಾವ ರೀತಿಯಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಸೊ ತುಂಬ ಖುಷಿ ಆಯಿತು ನೋಡೋದಕ್ಕೆ, ನನಗೂ ಆಶ್ಚರ್ಯವಾಗಿ ನೋಡ್ತಾ ಇದ್ದೆ. ಈ ಒಂಟಿಯಾಗಿ ಇಟ್ಟಿರೋದು ಕೊಲ್ನಾಗರು. ಈ ಕಡೆ ಎರಡು ಏನು ನಾಗರಿದೆ, ಎರಡು ಒಂದ್ರ ಪಕ್ಕ ಒಂದು, ಅವು ಅವೆರಡು ಕೂಡ ಒಂದು ಪಂಗಡಕ್ಕೆ ಸೇರುತ್ತೆ. ಸೊ ಅದು ಸಿಹಿ ನಾಗರು. ಇದು ಕೂಡ ಕೊಲ್ನಾಗರಿಗೆ ಸಿಹಿನೇ ಮಾಡೋದು. ಆದರೆ ಏನು ಪದ್ಧತಿ ಅಂತ ಅಂದರೆ, ಇಲ್ಲಿ ಅಮ್ಮವರು ನಾಗರು ಮಾಡಬೇಕಾದ್ರೆ ಈ ಸಿಹಿ ನಾಗರು ಅಂತ ಏನು ಕರೀತಾರೆ, ಇದಕ್ಕೆ ಸಪ್ರೇಟ್ ಒಲೆ ಹಾಕಬೇಕು. ಈ ಕೊಲ್ನಾಗರಿಗೆ ಬೇರೆ ಒಲೆ ಹಾಕಬೇಕು. ಒಂದೇ ಕಡೆ ಮಾಡೋಂಗಿಲ್ಲ, ಅಂದರೆ ಸಪ್ರೇಟ್ ಸಪ್ರೇಟ್ ಒಲೆ ಹಾಕಿ ಸಪ್ರೇಟ್ ಸಪ್ರೇಟು ನೈವೇದ್ಯನ ಮಾಡಬೇಕು. ಅಂದರೆ ಎರಡೆರಡು ಕಡೆ ಒಲೆ ಹಾಕಿ ಮಾಡಬೇಕು. ಇನ್ನು ಏನು ನಿಯಮ ಅಂದರೆ, ಈ ಕೊಲ್ನಾಗರಿಗೆ ಬಳಸಿದಂಥ ಪಾತ್ರೆ ಸಾಮಾನು ಅಥವಾ ಅಂದರೆ ಇದಕ್ಕೂ ಪಂಗಲೆ ಮಾಡೋದು ಅಮ್ಮವರು, ಇದಕ್ಕೂ ಪಂಗಲೆ ಮಾಡೋದು, ಎರಡಕ್ಕೂ. ಆದರೆ ಅದಕ್ಕೆ ಬಳಸಿದ ಸೌಟನ್ನು ಇದಕ್ಕೆ ಬಳಸೋಂಗಿಲ್ಲ, ಸಿಹಿ ಅಲ್ವಾ ಹೋಗ್ಲಿ ಬಿಡು ಅಂತ. ಅಂದರೆ ಭಾಳ ಕಟ್ನಿಟ್ಟು ನಾಗಪ್ಪ ಅಂತ ಅಂದರೆ. ಸೊ ಈ ಕಾಲದಲ್ಲೂ ಬಹಳ ಸತ್ಯವಾಗಿರುವಂತಹ ದೈವ ಅಂತ ಅಂದರೆ ಅದು ನಾಗಪ್ಪ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಯಾಕೆಂದರೆ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೂ ಕೂಡ ಮಕ್ಕಳು ಮರಿ ಮ ಇಡೀ ವಂಶಕ್ಕೆಲ್ಲ ಹಾಕ್ಕೊಂಡ್ಬಿಡ್ತಾನೆ ನಾಗಪ್ಪ. ಸೊ ಹಾಗಾಗಿ ಬಹಳ ಶ್ರದ್ಧೆಯಿಂದ ಮಾಡಬೇಕು. ಸೊ ಈಗ ನೋಡಿ ಅಮ್ಮ ಸಪ್ರೇಟಾಗಿ ಮೂರಕ್ಕೂ ಸಪ್ರೇಟ್ ಸಪ್ರೇಟು ಮಡ್ಲಕ್ಕಿ ತೊಗೊಂಬಂದಿದ್ದಾರೆ. ಇನ್ನು ಖಾರದ ನಾಗರು ಬಂದು ಅಮ್ಮವರು ಊರೊಳಗಡೆ ಚಿಕ್ಕನಹಳ್ಳಿ ಪಾಳ್ಯ, ಕಡೆ ಪಾಳ್ಯ ಅಂತ ಕೇಳಿದಿರಲ್ವ, ನಮ್ಮ ಚಿಕ್ಕನಹಳ್ಳಿ ಪಾಳ್ಯದೊಳಗಡೆ ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅದೇ ಮನೆ ಅಮ್ಮವ್ರದ್ದು ಮನೆ ದೇವರು. ಅಲ್ಲಿ ನಾಗರ ಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅಲ್ಲಿ ಖಾರದ ನಾಗರೆಲ್ಲ ಅಲ್ಲಿ ಮಾಡ್ತಾರೆ. ಇವೆರಡು ನಾಗರು ಇಲ್ಲಿ ಮನೆ ಹತ್ರ ಮಾಡೋದು. ಇನ್ನೊಂದು ಒಣಕಾಯಿ ನಾಗರು ಅಂತ ಬೇರೆ ಮಾಡ್ತಾರೆ. ಅದನ್ನು ಅಲ್ಲಿ ಅಮ್ಮವ್ರಿಗೆ ನಾಗರು ಬಂತು ಅಂತ ಅಂದರೆ ಸ್ವಲ್ಪ ರೇಚ್ಕೆನೆ, ಯಾಕೆಂದರೆ ಮೂರು ನಾಲ್ಕೈದು ಕಡೆ ಹಣ್ಕಾಯಿನ ತೊಗೊಂಡೋಗ್ಬೇಕು, ಅಲ್ಲೊಂದು ಕಡೆ ತೊಗೊಂಡೋಗ್ತಾರೆ. ಸೊ ನಾವು ಜಾಸ್ತಿ ಅಲ್ಲೆಲ್ಲ ನೋಡಿಲ್ಲ. ನೋಡಿ ಇವಾಗ ನಾಗಪ್ಪನ ಈ ಕಲ್ಲುಗಳನ್ನ ಶಿವಗಂಗೆ ಒಂದು ಬೆಟ್ಟದಲ್ಲಿ ತೊಗೊಂಬಂದಿರೋದು. ಮೂರಕ್ಕೂ ಹೊಸ ವಸ್ತ್ರಗಳನ್ನ ಹಾಕಿ ಇವರು ಅರ್ಚಕರು ಏನಿದ್ದಾರೆ ಪೂಜೆ ಮಾಡಿಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ಮೊದಲನೇ ಪೂಜೆ ಅವರೇ ಮಾಡಿಕೊಡ್ಬೇಕಂತೆ. ಯಾಕೆ ಅಂದರೆ ಕೆತ್ತನೆ ಮಾಡಬೇಕಾದ್ರೆ ಅವರು ಕೂಡ ಕೈ ಕಾಲು ಎಲ್ಲ ತಗಲಿರುತ್ತೆ. ಸೊ ಅದರ ಒಂದು ದೋಷ ನಮಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಅವರೇ ಮೊದಲನೇ ಪೂಜೆ ಮಾಡಿ ಆಮೇಲೆ ಕಲ್ಲುಗಳನ್ನ ಎತ್ಕೊಡ್ತಾರೆ. ಸೊ ಹೇಳಿದ್ರು ಅವರು ಏನು ಅಂತ ಅಂದರೆ ಕೆತ್ತನೆ ಮಾಡುವವರು ಹೇಳಿದ್ರು, ಅಂದರೆ ಆಚಾರು. ಆ ಲಾಸ್ಟಲ್ಲಿ ಒಂದು ಸಪ್ರೇಟಾಗಿ ಇಟ್ಟಿದ್ದಾರೆ ನೋಡಿ ಕೊಲ್ನಾಗರು, ಅದಂತೂ ಭಾಳ ಅಂದರೆ ಕೆತ್ತನೆ ಮಾಡಬೇಕಾದ್ರೆ ಉಳಿಗಳೆಲ್ಲ ಮುರಿದೋಗ್ತಾ ಇದ್ವಂತೆ, ಬಹಳ ಆಟ ಆಡ್ಸೋದ್ನಂತೆ ಅದು ಕ ಕೆತ್ತನೆ ಮಾಡಬೇಕಾದ್ರೆ ಹೇಳಿದ್ರು ಭಾಳ ಸ್ಟ್ರಾಂಗ್ ಇದ್ದಾರೆ ಇವರು ಅಂತ. ಸೊ ನಿಮಗೆ ಗೊತ್ತಿಲ್ಲ, ನಮ್ಮ ಕಡೆ ಅಪ್ಪವ್ರ ಮನೆದು ಊರೊಳಗಡೆ ಇರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ಮನೆ ದೇವರು, ನಮ್ಮದು ನಮ್ಮ ಮನೆ ದೇವರು ಬಂದು ದೇವರಾಯನ ದುರ್ಗದ ಲಕ್ಷ್ಮೀ ನರಸಿಂಹಸ್ವಾಮಿ. ಆದರೂ ಕೂಡ ನಮ್ಮ ಗಂಡನ ಮನೆಯಲ್ಲಿ ನಾಗರನ್ನ ಮಾಡುವಂಥ ಪದ್ಧತಿ ಇಲ್ಲ. ಹಾಗಾಗಿ ನನಗೆ ಪೂಜೆ ಮಾಡು ಅಂದರು ನನಗೂ ಒಂದು ಕಡೆ ಭಯ ಮಾಡೋದಕ್ಕೆ, ಯಾಕೆಂದರೆ ನಾಗರು ಮಾಡಲ್ವಲ್ಲ, ಅವರು ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇದು ನಾನು ನಮ್ಮ ತಂದೆ ಮನೆದ ವಂಶದ ಕುಡಿ ನಾನು ಆಗಿರೋದ್ರಿಂದ ಸೊ ಪೂಜೆ ಏನು ಮಾಡಲಿಲ್ಲ, ಆದರೂ ನನಗೆ ನೋಡೋಕ್ಕೆ ಎಲ್ಲ ಖುಷಿ. ಅದು ಈ ಎರಡು ಕಲ್ಲುಗಳು ಏನಿದೆ ಈ ಸೈಡಲ್ಲಿ ಇಟ್ಟಿರೋದು, ಇದು ಅಷ್ಟು ವೆಯ್ಟ್ ಇರಲಿಲ್ಲ. ಆ ಕೊಲ್ನಾಗರು ಏನಿದೆ ಅದು ಸಖತ್ತು ವೆಯ್ಟು, ಎತ್ತಕ್ಕಾಗ್ತಾಯಿಲ್ಲ. ಅಪ್ಪಂಗೂ ಅಮ್ಮಂಗೂ ಇಬ್ರಿಗೂ ಕಾರ್ಗೆ ಇಡೋಕ್ಕಾಗ್ತಾಯಿಲ್ಲ. ಅದು ನೋಡೋಣ ಅಂತ ಸುಮ್ಮನೆ ನಾನು ಪುಷು ಮಾಡಲಿಲ್ಲ ಅಥವಾ ಎತ್ಕೊಂಡು ಹೋಗಲಿಲ್ಲ. ಸುಮ್ಮನೆ ಹಿಂಗೆ ಕೈ ಇಟ್ಟು ಸ್ವಲ್ಪ ಹಿಂಗೆ ಎತ್ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ದಂಗೆ ನನ್ನ ಕೈ ಹಂಗೈ ಹೇಗೆ ಕಟ್ಟಾಗಿದೆ ಅಂತಂದರೆ ನಿಜವಾಗ್ಲೂ ನಂಗೆ ಭಯನೇ ಆಗೋಯ್ತು. ನನಗೂ ಕೂಡ ಮುಟ್ಟೋಕ್ಕೆ ಭಯ ಆಗೋದು. ಸೊ ಹಂಗೈ ಕಟ್ಟಾಗಿದೆ, ನನಗೆ ತುಂಬ ನೋವಿದೆ ಅದು.
ಗೊತ್ತಿಲ್ಲ, ಅಮ್ಮಂಗೆ ಏನಾಗಲಿಲ್ಲ, ಅಪ್ಪಂಗೂ ನನಗೂ ಇಬ್ರಿಗೂ ಕೈ ಸ್ವಲ್ಪ ಏಟ್, ಅಂದರೆ ಏಟು ಅಂದರೆ ಒಂದು ಸ್ವಲ್ಪ ಚಾಕುಲ್ ಹೊಡೆದಿರೋ ಥರ ಆಗಿದೆ. ಸೊ ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಕಲ್ಲುಗಳನ್ನೆಲ್ಲ ಒಂದು ಮಡಿ ಬಟ್ಟೆಯಿಂದ ಹಾಕ್ಕೊಂಡು ಡಿಕ್ಕಿಗೆ ಮಡಿ ಬಟ್ಟೆನ ಹಾಸಿ ಅದರ ಮೇಲೆ ಮೂರು ಜನನೂ ಕೂರಿಸ್ಕೊಂಡು ತೊಗೊಂಡೋಗಿ ಅಮ್ಮವ್ರ ಮನೆ ಹತ್ರ ಕೊಟ್ಟು ಬಂದ್ವಿ. ಅಂದರೆ ನೀರಿಗೆ ಇಟ್ಬಿಟ್ಟು ಬಂದ್ವಿ. ಅಲ್ಲಿ ಹೇಳ್ತಾಯಿದ್ರು ಕೆತ್ತನೆ ಮಾಡುವವರು, ನಮ್ಮ ಅಮ್ಮವ್ರ ಮನೆಯದು ಇತ್ತೀಚೆಗೆ ನಾಗರ ಹಬ್ಬ ಹೋಯ್ತು ನೋಡಿ, ಆ ಟೈಮಲ್ಲಿ ಹೇಳ್ತಾಯಿದ್ರು ಅವ್ರದ್ದು. ನಾನೇನದು ವಾಯ್ಸ್ ಕೊಡ್ತಾ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ ಅವ್ರು ಏನು ಹೇಳಿದ್ರು ಅಂತ. ಸೊ ಅಮ್ಮವ್ರ ಮನೆ ಹಬ್ಬ ಬಂತು ನೋಡಿ, ಆ ಟೈಮಲ್ಲಿ ಯಾರೋ ಒಬ್ಬರು ಭೂಮಿ ಪಕ್ಕದ ಊರವರು ಭೂಮಿನ ಮಣ್ಣು ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ಮಾರಿಬಿಟ್ಟಿದ್ರಂತೆ ಮಣ್ಣನ್ನು. ಸೊ ಅವ್ರು ಯಾರೋ ಜೆ ಸಿ ಬಿ ತೊಗೊಂಬಂದು ಮಣ್ಣನ್ನು ತೆಗಿಬೇಕಾದ್ರೆ ಅಲ್ಲಿ ಅವು ನಮ್ಮೂರಿಗೆ ಸಂಬಂಧಪಟ್ಟವು ನಾ ನಲವತ್ತೆರಡು ನಾಗರ ಕಲ್ಲುಗಳಿದ್ವಂತೆ. ಅದನ್ನು ನೋಡಿಲ್ಲ, ಅಷ್ಟನ್ನು ತುಂಬ್ಕೊಂಡು ಹೋಗಿದ್ದಾರೆ. ಇನ್ನೇನು ಇಪ್ಪತ್ತು ದಿವಸ ಇದೆ ಅನ್ ಎಲ್ಲೋ ಒಂದು ಕಡೆ ಸುರಿದು ಬಿಟ್ಟಿದ್ದಾರೆ ತೊಗೊಂಡೋಗಿ, ಇವರು ನೋಡ್ಕೊಂಡಿಲ್ಲ ಮಾರಿರೋರು ಕೂಡ. ಸೊ ಇನ್ನು ಇಪ್ಪತ್ತು ದಿವಸ ಇದೇ ಹಬ್ಬ ಅನ್ನೋ ಹಾಗೆ ಅಷ್ಟು ನಲವತ್ತು ಐವತ್ತು ಮನೆಯವ್ರಿಗೆ ಏನಿದೆ ಅಷ್ಟು ಜನಕ್ಕೆ ನಾಗರ ಹಾಕ್ಕೊಂಡಿತ್ತಂತೆ. ಎಷ್ಟು ನಳ್ಳಾಡಿದ್ದಾರೆ ಅಂದರೆ ಎಲ್ಲರೂ ಕೂಡ ಇವರು ಆಚಾರ ಹತ್ರ ಓಡಿ ಬಂದ್ರಂತೆ. ಸೊ ಅದನ್ನೆಲ್ಲ ನಲವತ್ತು ಕಲ್ಲುಗಳನ್ನು ತರಿಸಿ, ನಲವತ್ತೆರಡು ಕಲ್ಲು ತರಿಸಿ, ಅದರಲ್ಲಿ ಸಿಹಿ ನಾಗರು, ಖಾರದ ನಾಗರು ಎಲ್ಲ ಬೇರ್ಪಡಿಸಿ ಮತ್ತೆ ಅದನ್ನು ಹೊಸ ಕಲ್ಲನ್ನು ತರಿಸಿ ಅವ್ರ ಮನೆಗೆ ಹೋದಾಗ ಕೆತ್ತನೆ ಮಾಡಿ ನನಗೆ ಪ್ರತಿಷ್ಠಾಪನೆ ಮಾಡಿದ್ರಂತೆ. ಈ ಕಥೆನ ಹೇಳ್ತಾ ಇದ್ರು. ಆಚಾರ್ರು ವೈಫ್ ಇದ್ದಾರಲ್ಲ ಅಮ್ಮ, ಅವರು ನಿಮ್ಮ ಮಗಳ ಅಂತ ಕೇಳಿದ್ರು. ಅಮ್ಮ ಅವರು ಕೇಳಿದ್ರು ನಿಮ್ಮ ಮಗಳ ಅಂತ. ಹ್ಞೂ ನಮ್ಮ ಮಗಳು ಅಂತ ಅಂದ್ರು. ಎಷ್ಟು ಜನ ಮಕ್ಕಳು ನಿಮಗೆ ಅಂತ ಅಂದರು. ಆಮೇಲೆ ಅಮ್ಮ ಹೇಳಿದ್ರು ಸೆಕೆಂಡ್ ಇಯರ್ ಮಗ ದೊಡ್ಡವನು ಅಂತ. ನನಗೆ ಗೊತ್ತಿಲ್ಲ, ಎಲ್ಲೇ ಹೋದರೂ ಕೂಡ ಇನ್ಮೇಲೆ ಸ್ವಲ್ಪ ಅಜ್ಜಿ ಥರ ಮೇಕಪ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅವ್ರೇನಂದ್ರು ಅಂತಂದರೆ ಎಲ್ಲ ಕಡೆ ಇದನ್ನೇ ಹೇಳ್ತಾರೆ. ಅವ್ರೇನಂದ್ರು ಅಂದರೆ ಚಿಕ್ಕವನೊಬ್ಬ ಇದ್ದಾನೆ ಅಂತಂದ್ರೆ ಅವ್ರೇನಂದ್ರು, ಅಲ್ಲ ಕಣವ್ವ ನೆನ್ನೆ ಮೊನ್ನೆ ಮದುವೆ ಮಾಡುತ್ತ ಮಾಡಿರೋ ಥರ ಕಾಣಿಸ್ತಾ ಐತೆ, ಒಂದು ಎರಡು ಮೂರು ವರ್ಷ ಆಗಿರ್ಬೋದು ಮದುವೆ ಆಗಿ ಅಂತ ಅನ್ಕಂಡೆ, ಇನ್ನೂ ಚಿಕ್ಕ ಹುಡುಗಿ ಥರ ಐತೆ, ಚಿಕ್ಕ ಹುಡುಗಿ ನೋಡ್ದಂಗೆ ಆಗತ್ತೆ, ಸೆಕೆಂಡ್ ಇಯರ್ ಮಗ ಇದ್ದಾನೆ ಅಂದರೆ ನಾನು ನಿಜ ನಮ್ಗೆ ನಂಬಕ್ಕೆ ಆಗಲ್ಲ, ಚಿಕ್ಕ ಹುಡುಗಿ ಥರ ಇದೆ, ಎರಡು ಮೂರು ವರ್ಷ ಆಗಿರ್ಬೇಕು ಮದುವೆ ಆಗಿ ಅಂತ ಅನ್ಕೊಂಡ್ವಿ ಅಂತ. ಸೊ ಎಲ್ಲ ಹೋದ್ರೂ ನನ್ಗೆ ಹಿಂಗೆ ಅಂತಿರ್ತಾರೆ. ನಮ್ಮ ಅಮ್ಮ ನಗ್ತಾ ಇದ್ರು, ಎಲ್ಲೋದ್ರು ಇವಳಿಗೆ ಹಿಂಗೆ ಅಂತಾರೆ ಅಂತ ನಮ್ಮಮ್ಮ ನಗ್ತಾ ಇದ್ರು. ಸೊ ಗೊತ್ತಿಲ್ಲ ಯಾಕೆ ಅಂತ ಅಂತಂದರೆ ನಾನು ನ್ಯಾಚುರಲ್ಗೆ ಹೀಗೆ ಇರೋದು, ನಾನು ಹೆಚ್ಚು ಮೇಕಪ್ ಮಾಡಲ್ಲ. ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ನಾನು ಹೆಚ್ಚು ಮೇಕಪ್ ಇಲ್ಲ. ಒಂದು ವೀಡಿಯೋಗೆ ಬರಬೇಕಾದ್ರೂ ನಾನು ಲಿಪ್ಟಿಕ್ ಕೂಡ ಹಾಕಲ್ಲ, ಲಿಪ್ ಬಾಮ್ ಅಷ್ಟೇ ನಾನು ಯೂಸ್ ಮಾಡೋದು. ಏನು ಅಂತಂದರೆ ನಾನು ನ್ಯಾಚುರಲ್ ಪ್ರಾಡಕ್ಟ್ಗಳನ್ನೇ ಜಾಸ್ತಿ ಯೂಸ್ ಮಾಡೋದು, ಕೆಮಿಕಲೆಲ್ಲ ಯೂಸ್ ಮಾಡಲ್ಲ. ಮತ್ತು ನಂದು ಅದೇ ಹೇಳಿದ್ನಲ್ಲ, ನನ್ನ ಸಿ ಬ್ಯೂಟಿ ಸೀಕ್ರೆಟ್ ಏನು ಅಂದರೆ ಕಾಫಿ ಟೀ ಹೆಚ್ಚು ಕುಡಿಯಲ್ಲ, ಸಕ್ಕರೆ ಹೆಚ್ಚು ಬಳಸಲ್ಲ, ಮಿತವಾದ ಊಟ.
ಮಿತವಾದ ಎಕ್ಸಸೈಸು, ವರ್ಕೌಟ್ ಇವೆಲ್ಲ ಮಾಡೋದ್ರಿಂದ ಹೆಂಗಾಗಿರ್ಬೋದು ಅಂತ ನನ್ಗನ್ಸುತ್ತೆ. ಸೊ ಏನೋ ಗೊತ್ತಿಲ್ಲ, ನ್ಯಾಚುರಲ್ ಆಗಿ ಹೀಗೆ ಇದ್ದೀನಿ ಅಂತ ಅನ್ಸುತ್ತೆ. ಕ್ವಶನ್ ಕೇಳ್ತಾರೆ, ಸೆಕೆಂಡ್ ಇಯರ್ ಮಗ ಇದಾನ ಹೇಗೆ ಅಂತ. ನಂಬೋದೇ ಇಲ್ಲ. ರೋಹಿತ್ ಕರ್ಕೊಂಡೋದ್ರಂತೂ ಜೊತೇಲಿ ಇನ್ನೂ ನಂಬಲ್ಲ. ಗೊತ್ತಿಲ್ಲ, ನ್ಯಾಚುರಲ್ ಆಗಿ ಹೀಗೆ ಇದೀನೋ ಅಥವಾ ನಾನೇ ಮೇಂಟೈನ್ ಮಾಡ್ಕೊಂಡಿದ್ದೀನೋ ಏನೋ ಗೊತ್ತಿಲ್ಲ. ನೋಡಿದವರು ಹಂಗಂತ ಅಂತಾರೆ, ಖುಷಿ ಆಗುತ್ತೆ ಹಂಗಂದಾಗ. ಹೌದಲ್ವಾ, ನನ್ಗೆ ಇಷ್ಟು ದೊಡ್ಡ ಮಗ ಇದ್ದಾನ ಅಂತ ಅನ್ಸುತ್ತೆ. ನಾನು ಯಾವತ್ತೂ ನಂಗೆ ಇಷ್ಟು ದೊಡ್ಡ ಮಗ ಇದ್ದಾನೆ ಅಂತ ನಾನು ಫೀಲೇ ಮಾಡಲ್ಲ. ನನ್ನ ಮಕ್ಳಿಗೆಲ್ಲ ನಾನು ಚಿಕ್ಕವನೇ ಅಂತ ಅಂದ್ಕೊಂಡಿದ್ದೀನಿ ಇನ್ನೂ ಕೂಡ. ಸೊ ಖುಷಿ ಆಗುತ್ತೆ ಹಂಗೆಲ್ಲ ಕೇಳಿದಾಗ, ಹೊರ್ಗಡೆ ಹೋದಾಗ. ನಂಬಕ್ಕೆ ಆಗಲ್ಲ ನಮಗೆ ಸೆಕೆಂಡ್ ಇಯರ್ ಮಗ ಇದ್ದಾನೆ ಅಂತ. ಚಿಕ್ಕ ಹುಡ್ಗನ ಥರ, ಚಿಕ್ಕ ಹುಡುಗಿ ಥರ ಇದ್ದೀರಾ, ಇನ್ನೂ ಪುಟಾಣಿ ಹುಡುಗಿ ಥರ ಇದ್ದೀರಾ, ಸುಳ್ಳು ಹೇಳ್ತೀರಾ ಅಂತ ಎಲ್ಲ ಹೇಳ್ತಾರೆ. ಅಂದರೆ ನನ್ನ ಬ್ಲಾಗ್ಸ್ ಎಲ್ಲ ನೋಡಲ್ವಲ್ಲ ಅವರೆಲ್ಲ, ಹಾಗಂತ ಅಂತಾರೆ. ನನ್ಗನ್ಸುತ್ತೆ ನನ್ನ ಸ್ನೇಹಿತರಿಗೆ ಎಲ್ಲರೂ ಟ್ಯಾಲಿ ಮಾಡಿದ್ರೆ ಸೊ ನನಗೆ ದೊಡ್ಡ ಮಗ ಇರೋದು ಅಂತ ಅನಿಸುತ್ತೆ. ಯಾಕೆಂದರೆ ಬೇಗ ಮದುವೆ ಮಾಡಿದ್ರಿಂದ ನನಗೆ ಇಷ್ಟು ದೊಡ್ಡ ಮಗ ಇದ್ದಾನೆ. ಎಲ್ಲ ಕಡೆ ನಾನು ಅದನ್ನೇ ಹೇಳ್ತೀನಿ, ರೋಹಿತ್ ಕಾಲೇಜಲ್ಲೂ ಅದನ್ನೇ ಹೇಳ್ತೀನಿ. ನಮ್ಮನೆಯವ್ರು ಹೇಳ್ತಿರ್ತೆ ಹೋಗಿ ಅಮ್ಮವ್ರಿಗೆ ಹೆಲ್ಪ್ ಮಾಡಿ ಎಲ್ಲ ಮುಗಿಸ್ಕೊಂಡು ಸುಜಿತ್ನ ಸ್ಕೂಲಿಗೆ ಬಿಟ್ಟಿದ್ವಲ್ವ, ಹಂಗಾಗಿ ಬೇಗ ಬಂದ್ಬಿಟ್ವಿ. ಏನು ಜಾಸ್ತಿ ಹೊತ್ತಿರಲಿಲ್ಲ, ಊಟನೂ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಇಲ್ಲೇ ಬಂದು ಸೊಪ್ಪಿನ ಸಾಂಬಾರು ಮಾಡಿ ಮುದ್ದೆ ಮಾಡಿ, ಮನೆಯವ್ರು ಯಾಕೋ ಕೆಮ್ಮು ಜ್ವರ ಆಗಿ ಯಾಕೋ ಸ್ವಲ್ಪ ವೀಕ್ ಆದಂಗೆ ಆಗ್ಬಿಟ್ಟಿದ್ದಾರೆ ಮನೆಯವರು, ಕೆಮ್ಮೇ ಕಡಿಮೆ ಆಗ್ತಿಲ್ಲ. ಸೊ ಯಾ ಒಂದು ನಾಲ್ಕೈದು ದಿವಸದಿಂದ ಊಟನೇ ಬಿಟ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಅವರು ಸೊಪ್ಪಿನ ಸಾರು ಬೇಕು ಅಂದರು, ಅವ್ರಿಗೋಸ್ಕರ ಸೊಪ್ಪಿನ ಸಾರು ಮಾಡಿ ಕೊಟ್ಟೆ. ಇವಾಗ ಟೀ ಮಾಡಿಕೊಡ್ಬೇಕು, ದೇವ್ರ ದೀಪ ಹಚ್ಚಬೇಕು. ಹಿಂದಿನ ಬ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ಸ್ ಇಷ್ಟೇ. ಸೊ ಪ್ರತಿಷ್ಠಾಪನೆ ಒಂದು ಹನ್ನೊಂದು ದಿವಸಕ್ಕೆ ಮಾಡ್ತಾರೆ. ನನಗೆ ಆ ಟೈಮಲ್ಲಿ ಹೋಗೋಕ್ಕಾಗಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ರೋಹಿತ್ತು ಎಕ್ಸಾಮ್ ಬರುತ್ತೆ, ಹಂಗಾಗಿ ಹೋಗೋಕ್ಕಾಗಲ್ಲ. ಅದು ಇಲ್ಲಲ್ಲ ಎಕ್ಸಾಮು ಯಾವುದು ಏನು ಅಂತ ಹೇಳ್ತೀನಿ ನಾನು ನಿಮ್ಮ ಮುಂದೆ. ಕೂಚು, ದೀಪ ಹಚ್ಚೋಣ. ಸುಜಿತ್ತು ಕೆಲವೊಂದು ಶ್ಲೋಕಗಳನ್ನ ಕಲ್ತ್ಕೊಂಡಿದ್ದಾನೆ. ನಾನು ಹೇಳ್ಬೇಕಾದ್ರೆ ಅದನ್ನ ಕೇಳಿ ಕೇಳಿ ಕೆಲವೊಂದು ಶ್ಲೋಕಗಳನ್ನ ಕಲ್ತ್ಕೊಂಡಿದ್ದಾನೆ.
ಅಲ್ಲಿ ಅಲ್ಲಿ ಕೂತೀನಿ,
ಖುಷಿ ಆಗುತ್ತೆ ಅವ್ನು ಹೇಳೋದು ನೋಡಿ.
ಅಲ್ಲಿ ಅಲ್ಲಿ ಕೂ ಅಲ್ಲಿ ಕೂತೀನಿ.
ಹೇಳಮ್ಮ, ಯಾವ ಶ್ಲೋಕ ಹೇಳ್ತೀಯಮ್ಮ ಈಗ? ಕೈ ಮುಗಿ. ಹಾ, ಓಂ
ಓಂ ಚೂರಾಯ ಚಂದಾಯ ಬುಧಾಯ ಚ ಯ ಬುಧಾಯ ತ ಕುರುಚುತ್ರ ಅನಿಮುತ್ತ ಅವಗೆ ಕೇತವೇ ನಮಃ.
ಮಂಗಳಾಯ ಹ್ಮ್ ರಾಹುವೇ ಕೇತುವೇ ನಮಃ. ನಾವು ಪೂಜೆ ಮಾಡ್ಬೇಕಾದ್ರೆ ಪ್ರತಿದಿನ ಆ ಮಕ್ಳಿಗೆ ನಾವ್ ಏನನ್ನ ಒಳ್ಳೆ ಕೆಲಸಗಳನ್ನ ಪೂಜೆಗಳನ್ನ ಮಾಡ್ಬೇಕಾದ್ರೆ ಮಕ್ಕಳನ್ನ ಅದರಲ್ಲಿ ತೊಡಗಿಸ್ಕೊಂಡಾಗ ಮಕ್ಕಳು ಕೂಡ ಅದರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾರೆ ಕಲಿಯೋದಕ್ಕೆ. ಆಮೇಲೆ ತನ್ನಷ್ಟಕ್ಕೆ ತಾನೇ ಕಲಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕೆಂದ್ರೆ ಅಪ್ಪ ಅಮ್ಮ ಏನನ್ನ ಫಾಲೋ ಮಾಡ್ತಾ ಇರ್ತೀವಿ ಅದನ್ನ ಮಕ್ಕಳು ನೋಡ್ತಾ ನೋಡ್ತಾ ಕಲಿತಾರೆ. ಸೊ ಇವಾಗ ದೇವ್ರ ದೀಪ ಹಚ್ಕೋತಾ ಇದೀನಿ, ಸಂಜೆ ದೀಪ. ಕೈ ಮುಗಿ.
ಹ್ಮ್. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ಜ್ಯೋತಿ ಪರಬ್ರಹ್ಮ ದೀಪ ಮೃತ್ಯು ವಿನಾಶನಂ ದೀಪೇ ಹರತಿ ಪಾಪಾನಿ ಸಂಧ್ಯಾ ಜ್ಯೋತಿ ನಮೋಸ್ತುತೇ.
ದಮ್ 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 ಪ್ರೀತಿಯ
ಆಟ ಸಾಮಾನಲ್ಲಮ್ಮ ಅದೆಲ್ಲ. ಹೇಳು, ಪೂಜ್ಯಾಯ ರಾಘವೇಂದ್ರಾಯ ಹೇಳು. ಹೇಳ್ಕೊಬೇಕು, ಏನ್ ಬೇಕು ಅಂತ ಮಾಮಿ ಹತ್ರ ಹೇಳ್ಕೊಬೇಕು. ಕೈ ಮುಗಿ. ಹ್ಮ್ ಏನ್ ಬೇಕು ನಿಂಗೆ ಅಂತ ಮಾಮಿ ಹತ್ರ ಕೇಳ್ಕೊಬೇಕು. ಇದು ಆಟ ಸಾಮಾನಲ್ಲ ಆಟ ಆಡಕ್ಕೆ.
ಏನ್ ಬೇಕು?
ಎದ್ದು ಮೇಲೆ, ಹೇಳು ಮೇಲೆ ಹೋಗು. ಹ್ಮ್. ಸ್ನೇಹಿತರೆ, ಶನಿವಾರದ ಸಂಜೆ ಪೂಜೆ ಕೂಡ ಮುಗಿಸಿದ್ದಾಯಿತು. ಶನಿವಾರದ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಸ್ನೇಹಿತರೆ.
ಬಾಯ್.